ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ಓ ಬಂದ್ರಾ? ಬನ್ನಿ ಬನ್ನಿ. ನಾನು ಸುಮಾರು ದಿನ ಆದಮೇಲೆ ಬಂದೀವಿ, ನೀವು ಈಗ ಬಂದ್ರಾ? ಏನು ಮಾಡೋಕ್ಕಾಗಲ್ಲ, ವೀಡಿಯೋ ನೋಡಿ ಲಾಸ್ಟ್ವರೆಗೂ ಅಂತ ಹೇಳ್ತಾ ಇವತ್ತಿನ ಲಾಸ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. ಬೆಳಗ್ಗೆನೇ ಸೋತಾಪುರಿ ಮಾಂಕಾಯಿ ತಗೊಂಡು ತಿನ್ನುಮ ಅಂತ ನಾನು ನಮ್ಮ ಗೆಡ್ಡೆ ನಮ್ಮ ಲೋಕಲ್ ಚಪ್ರಿ ಇವನು,
ಲೋಕಲ್ ಚಪ್ರಿ, ಲೋಕಲ್ ಚಪ್ರಿ.
ಅವ್ರು I local ಚಪ್ರಿ.
ಈ ಲೋಕಲ್ ಚಪ್ರಿ ಅಂತೆ. ಸೋತಾಪುರಿ ಮಾಂಕಾಯಿ ತಿನ್ನೋಣ ಅಂತ ಕೂತಿದ್ವಿ. ಇವತ್ತು ನಮ್ಮೂರಲ್ಲಿ ಹಬ್ಬ ಐತೆ, ಧೂಳಹಬ್ಬ. ಅದರ ಪ್ರಯುಕ್ತ ಇವತ್ತು ಲಾಗು ಮಾಡ್ತಾವನಿ. ಬನ್ನಿ, ಯಾವ ಥರ ಇರುತ್ತೆ ಲಾಗು, ಯಾವ ಥರ ಹಬ್ಬ ಮಾಡ್ತಾರೆ ಎಲ್ಲ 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 ಪಿಂಟು ಪಿಂಟ್ ಎಲ್ಲ ತೋರಿಸ್ತೀನಿ ಗೈಸ್. ಗೈಸ್ ನೋಡಿ, ನಮ್ಮ ಶೆಡ್ಡಿಗೆ ನಮ್ಮ ಅಪ್ಪಾಜಿ ಗೇಟ್ ಬಾಗ್ಲು ಸ್ಕ್ರೀನು ಹಳೆಯ ಕಡೆ ಹಿಂಗೆ ಸ್ಕ್ರೀನು ಸಖತ್ತಾಗಿ ಮಾಡೈತೆ ನಮ್ಮ ಅಪ್ಪಾಜಿ. ಈ ಬಿಸಿಲು ಗೊತ್ಕೋ ಇದು ಹೊಡಿಬ್ಯಾಡ್ದು ಅಂತ. ಗೈಸ್ ನಮ್ಮ ಗೆಡ್ಡೆ ನಮ್ಮ ಶಿಷ್ಯ ಅವ್ರ ಹುಡುಗಿಗೆ ಮೆಸೇಜ್ ಹಾಕ್ತಾರೆ, ಬಗ್ ಬಗ್ ನೋಡ್ತಾನೆ. ಅದಕ್ಕೆ ಸುಮ್ಮನೆ ಕೂತ್ಬಿಟ್ಟವನೆ, ಹುಡುಗಿ ಮೆಸೇಜ್ ಹಾಕ್ತಾನೆ, ಅವನು ಅವನಿಂದೇನೆ ನಿಂತವನೆ.
ಗಾಯ್ಸ್.
ಆ ಗಾಯ್ಸ್, ಅವ್ನ ಸ್ಟೋರಿ ಹಾಕ್ಲಾ ಲೇ ಚಪ್ರೆ?
ಏನ್ ಸ್ಟೋರಿ?
ಅವ್ನ ಸ್ಟೋರಿ ಹಾಕು.
ಯಾರ್ದ?
ಅವಂದ ಅವ್ನ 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 ಹುಡುಗಿಗೆ ಯಾವ ಸಾಂಗ್ ಹಾಕೋನೆ ತೋರಿಸ್ತೀನಿ, ತೆಗಿಲ್ಲ ಲೇ ಚಪ್ರಿ.
ಏಕೆ? ಏ ನನ್ನ ಹತ್ರ ಇಲ್ಲ ಕಣ, ಅವ್ನ್ ಬೋಳಿ ಮಗ ಪಾಲನೆ ಮಾಡ್ತಾ ಇಲ್ಲ. ಮೊಲ ಉಡಗಿಲ್ಲವೇ.
ಅಯ್ಯೋ, ನಮ್ಮ ಗೆಡ್ಡೆಗೆ ನೈಟು ಎಲ್ಲೋ ಅವ್ರ ಹುಡುಗರು ಅವನು ಎಲ್ಲ ಹೋಗೋರೆಲ್ಲ ಬೇವೂರ್ ಕಡೆ, ನಾಯಿ ಕಚ್ಚೈತೆ, ಅದು ಪ್ಯಾಂಟು ಅರ್ಧಾಕೈತೆ.
ಕತ್ತು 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 ಸರಿ ಕಂಡು.
ತಾಡಪ್ಪ, ಏ ತಾಡ್ಲಾ, ನಿಂತ್ಕೊಳ್ಳ. ಇಲ್ಲಿ ನೋಡಿ, ಪ್ಯಾಂಟ್ನು ತೂತು ಮಾಡೈತೆ, ಹಲ್ಲು ಇಳ್ದೈತೆ. ಓಲ ಇಂಜೆಕ್ಷನ್ ಕೊಡ್ಸ್ಕೊಳ್ಳ ಅಂದ್ರೆ ಇಂಜೆಕ್ಷನ್, ಏ ನನ್ಗೆ ಅದು ಎಷ್ಟು ನಾಯಿ ಕಚ್ಚಿದವೋ ಬೇಜಾನ್
ತಡೋಗ್ ಇಳ್ದಿದೆ
ಕ್ಯಾಮ್ರಾ ಹಿಡ್ಕೊಂಡಿದ್ಯಾ?
ಇಂಜೆಕ್ಷನ್ ಕೊಡ್ಸ್ಕೊಂಡಿದ್ದೀನಿ, ನನಗೇನು ಆಗಲ್ಲ ಅಂತ ಇದ್ದಾನೆ.
ನೋಡು. ತಡೋ.
ಲೋ ಹೋಗೋ ಬೇಡಕಲ್ಲ.
ಅಪ್ಪ.
ಅಲ್ಲಿ ನೋಡು ಗೈಸ್, ಅದು ಬೇಜಾನ್ ನಾಯಿ ಕಚ್ಚೋದು ನನಗೆ, ನಾನು ಇಂಜೆಕ್ಷನ್ ಕೊಡ್ಸ್ಕೊಂಡಿದ್ದೀನಿ, ಇದು ವಾಸಿ ಆಯ್ತದೆ ಅಂತ ಹೇಳ್ತಾನೆ. ಏನು ದೌಲತ್ತು ದುರಹಂಕಾರ ಏನಿದೆ ನಿನ್ನ ಲೇ?
ಇಲ್ಲಿ ನೋಡಲ್ಲ, ಇದು ಒಳಗೆ.
ಹಾ ಏ ನಮ್ಮ ಮಗ ನಮ್ಮ ಜೊತೆ ಸೇರ್ತಿದ್ದನು, ಬರೋದೇ ಇಲ್ಲ ಈಗ ನಮ್ಮ ಜೊತೆ. ಓ ಕರಿಯ ನಾಗರಬಾಯ್
ಹುಡ್ಗಿರ್ ಬಿದ್ಮೇಲೆಲ್ಲ ಹಿಂಗೆಯಾ?
ಹುಡುಗಿ ಬಿದ್ದು
350 ರೂಪಾಯಿ ಕೊಟ್ಟೆ, ಇದು ಚೈನ್ ಕೊಟ್ಟಾನೆ.
ಚೆಕಿಂಗ್ ಹಾಕಂಡೆ 30 ರೂಪಾಯಿ ಕೊಟ್ಟೆ ಅಂದೆ.
ಬಸ್ ಚಾರ್ಜಲ್ಲಿ ಟಿಕೆಟ್ ತಗೊಳ್ಳಿಲ್ಲ, ಬಸ್ಗೆ ಟಿಕೆಟ್ ತಗೊಳ್ಳಿಲ್ಲ, 350 ರೂಪಾಯಿ ಫೈನ್ ಕಟ್ಟವನೆ.
ಏ ಬಸ್ ಟಿಕೆಟ್ ತಗೊಳ್ಳಿಲ್ಲ ಅವನು.
ನಮ್ಮ ಜೊತೆ ಹೇಳ್ತಾನೆ 50 ರೂಪಾಯಿ ಕೊಟ್ಟೆ, 50 ರೂಪಾಯಿ ಅಂತಾನೆ. ಹಾ ಏನ್ ಹಾಕರಿಯಾ
ಅವ್ರ ಮೇಲೆ 60 ರೂಪಾಯಿ ಕಾಸು ಕೊಡ್ತಾರೆ ಕುಸ್ಕ.
ಕುಸ್ಕ ಡೈಲಿ ಕುಸ್ಕ ಕಾಯ್ತದೆ ಅಂದ್ಬಿಟ್ಟು 30 ರೂಪಾಯಿ ಮಿಗಿಸ್ಕೊಳ್ಳೋದು.
ಆಡು ಬರೋ ತಗೋ.
ಗೈಸ್, ನಮ್ಮ ಮನೆ ಇಲ್ಲಿ ತನಕ ನಿಂತೈತೆ. ಈ ಆಳುಗಳು ಯಾರು ಬರ್ದೇನೆ, ಆಳುಗಳು ನಂಬ್ಕೊಳ್ಳೇಬಾರ್ದು. ಈ ಆಳುಗಳು ಬರ್ದೇನೆ ಬೇಗ ಬೇಗ ಮನೆ ಕೆಲಸನೂ ಮುಗೀತಾ ಇಲ್ಲ. ಹಾಂ, ಇಲ್ಲಿ ತಂದು ಹಾಕಿದ್ವಿ ಶೀಟು, ಆಟ ತುಂಬಬೇಕು. ಆಟ ತುಂಬೋಕೆ ಯಾರು ಬರ್ತಾನೆ ಇಲ್ಲ ಗೈಸ್. ಅವ್ನು ಯಾರ ಮಾಡ್ದ, ಅರ್ಧ ಬರ್ಧ ಮಾಡ್ದ ಹೋದ, ಇನ್ನ ತಿರ್ಗ ಯಾರು ಸಿಗ್ತಾನೆ ಇಲ್ಲ ಹಾಕೋಕೀಗ.
ಹಬ್ಬದ ಮನೆ ಒಳಗೆ.
ಅದಕ್ಕೆ ಇಷ್ಟರಲ್ಲಿ ನಿಂತೈತೆ ನಮ್ಮ ಮನೆ.
ಇಲ್ಲಿ ನಮ್ಮ ಜಯಂತ್ ಒಂದು ಬರ್ಡೇ ಐತೆ ನೆನ್ನೆ, ಇವತ್ತು ಕೇಕ್ ಕುಯ್ಸಕ್ಕೆ ಇಬ್ರು ಕಿದಾಡ್ದವ್ರೆ, ದುಡ್ಡು ಕೊಡಿ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ. ಗೈಸ್, ಲಾಗ್ ಮಾಡೋದನ್ನ ಮರ್ತೋಗ್ತಾ ಇದ್ದೀನಿ. ಸುಮಾರು ದಿನ ಆಯ್ತಲ್ಲ ಲಾಗ್ ಮಾಡಿ, ಅದಕ್ಕೆ ನೀವೇ ಮರ್ತೋಗ್ತಾ ಇದ್ದೀನಿ. ಏನೇನು ಮಾಡ್ಬೇಕು ಅಂದ್ರೆ ಗೊತ್ತಾಯ್ತಲ್ಲ. ಇವಾಗ ಕೆಸ್ತೂರ್ಗೆ ಹೋಗಿದ್ದು, ಸಂಜೆಗೆ ಏನು ಬೇಕಾಗಿರೋ ಐಟಮು ತರಕಾರಿ, ಬೂಂದಿ, ಅಕ್ಕಿ ಎಲ್ಲ ತಗೊಬಂದಿದ್ವಿ. ಹೋಗಿದ್ದು ನಾನು ನಮ್ಮ ಅಚ್ಚ ಹೋಗಿ. ಗೈಸ್, ನನ್ನ ಜೊತೆ ನನ್ನ ಫ್ರೆಂಡ್ಸ್ ಬಂದು ನೋಡಿ, ಹಿಂಗೆ ಬಿಸಿಲು ನಿಲ್ಸೋದು ಅವನು ಯಾವಾಗಲೂ. ನಾನು ನನ್ನ ಜೊತೆ ಯಾಕಾರ ಬರ್ತೀನ ಅಂತ ಅನ್ಕೊಂಬಿಟ್ಟಿರ್ತಾನೆ ಅವನು. ನನ್ನ ಜೊತೆ ಬಂದರೆ ಊರಲ್ಲಿ ಬರೀ ನನ್ನ ಜೊತೆ ತಿರುಗಿಸೋದಷ್ಟೇ ಅವನ ಕೆಲಸ, ಇನ್ನೇನಿಲ್ಲ. ಅವನಿಗೂ ಏನು ಕೆಲಸ ಇಲ್ಲ, ನನಗೂ ಏನು ಕೆಲಸ ಇಲ್ಲ ಮಾಡೋಕ್ಕೆ. ಸುಮ್ಮನೆ ತಿರ್ಗ ಗೈಸ್, ತಿರ್ಗಾ ಕಿಸ್ತೂರ್ಗೆ ಬಂದು ನಮ್ಮ ಅತ್ತೆ ನಂಬ್ಕೊ ಬಂದರೆ ಅವ್ರ ಮಕ್ಕಳು ನೋಡಿ ಅಲ್ಲಿ ನಡ್ಕೊ ಹೋಯ್ತಾವ್ ನೋಡಿ ಅವಳೆ. ಅವ್ರ ಮಕ್ಕಳೆಲ್ಲ ಕೆಲ್ಸಕ್ಕೆ ಹೋಯ್ತವ್ರೆ, ನಾವು ರಜಾ ಕೊಟ್ಟು ಬಂದೀವಿ ಕೆಲಸಕ್ಕೆ. ಹಾಂ, ಅತ್ತೆ ಅನ್ನೋದು ಅಷ್ಟೇ, ಹೆಣ್ಣಿಲ್ಲ, ಸುಮ್ಮ ಅತ್ತೆ ಅಂದ್ಕೊಂಡು ಕರ್ಕೊಬಿಡ್ಬೇಕು ಅಷ್ಟೇ, ಇನ್ನೇನಿಲ್ಲ. ಗೈಸ್, ತಿರ್ಗಾ ಕೆಸ್ತೂರ್ಗೆ ಬಂದೀವಿ. ತಿರ್ಗಾ ಇನ್ನು ತಿರ್ಗಾ ಒಂದು ಐತೆ, ನಮ್ಮ ಹುಡುಗನ ಬರ್ಡೇ ಐತೆ. ನಮ್ಮ ಹುಡುಗನ ಬರ್ಡೇ ಕೇಕ್ ತಗೊಬರ್ಬೇಕು. ಅದು ಬೇರೆ ತಗೋಗಿ ಕೇಕ್ ಇಸ್ಬೇಕು ಅವನಿಗೆ. ನೋಡಮ್ಮ, ಎಲ್ಲಿ ಆಯ್ತು ಬರೋದು ಬಂದು ಹೆಂಗಿದ್ರು ಬೇಕ್ರಲ್ಲಿ ಆರ್ಡ್ರ್ ಕೊಟ್ಬಿಟ್ಟೋಗಮ್ಮ ಅಂತ ಕೇಕ್ ಆರ್ಡ್ರ್ ಕೊಟ್ಟಿವಿ ನಮ್ಮ ಜಯಾಂಟಿಗೆ.
ನಮ್ದೇ ಬೇಕ್ರಿ.
ನಮ್ಮದೇ ಬೇಕ್ರಿ ಬಂದ್ಬಿಡಿ. ಇವರು ಓನರು, ಇವ್ರು ಕ್ಯಾಶಿಯರು, ಅಲ್ಲ ಅಲ್ಲ ಅಲ್ಲ, ಕ್ಲೀನರ್ ಅವರು.
ಇಲ್ಲಿ ನೋಡಿ, ಏನೇ ಬೇಕಿದ್ರು. ಇಲ್ಲಿ ಇಲ್ಲಿ.
ಹಾಂ, ಏನಾದ್ರು ಕೇಕ್ ಆರ್ಡ್ರ್ ಬೇಕು ಅಂದರೆ ಫೋನ್ ನಂಬರ್ ಫೋನ್ ಮಾಡ್ಬಿಡಿ, ಸರಿನಾ ಅಣ್ಣ? ನಮ್ಗೊಂದು KG pastry cake
ಅಲ್ಲ, ನಾನು cleaner ಮಾಡ್ಬಿಟ್ಟಲ್ಲ ನೀನು, ಓನರ್ ಮಗನ್ನ ನೀನು.
ಕಾಸು ಕೊಡು ನಿಮ್ಮ ಅಮ್ಮನ ಗಂಡು.
ಯಾವ ಕಾಸು ಯಾವ ಕೊಟ್ಟಿದೆ? ಯಾರು ನೀನು? ಏಯ್, ಯಾರೋ ನೀನು? ಯಾವ ಕಾಸು? ಹಾಂ, ಯಾವ ಕೊಟ್ಟಿದೆ?
ಆಯ್ತಾ, ನಿಮ್ಮ ಅಮ್ಮನ ನಿಂತ್ಕೊಂಡು ಆಮೇಲೆ ಮಗನೇ.
ಬದ್ನಾಗಿ ನೀನು ಯಾವಲ್ಲ, ಯಾವ್ದ ಕಾಸು ನಿಂದು? ಏ, ನನ್ನ ರೋಡ್ತಾರೆ ಬದುಕ್ತಾ ಇದ್ದ ಇನ್ನ ನೀನು.
ಏ ಕೊಡ ಮಚ್ಚ ಕಾಸದೆ.
ಆ ಹೇಳು,
ಏ ನಮ್ಮನ್ನ ಹಿಂಗೆ 200 ರೂಪಾಯಿ ಬರೀ, ನಾನು ಇನ್ನು 200 ರೂಪಾಯಿ ಕಾಸು ವಾಪಸ್ ಕೊಟ್ಟು 50 ರೂಪಾಯಿ ಹಾಕು.
ಯಾ 200 ರೂಪಾಯಿಗೆ 200 ರೂಪಾಯಿ ಎಲ್ಲ ಕೇಳ್ತೀಯಲ್ಲ ನೀನು ಒಬ್ಬ ಫ್ರೆಂಡು.
ಏ ಆಯ್ತಾ, ತಿಂಗಳು ಟೈಮಲ್ಲಿ 100 ರೂಪಾಯಿ ಇಂಪಾರ್ಟೆಂಟ್.
ಗೈಸ್, ದುಡ್ಡಿರುವಂತೆ ಕೆಲ್ಸಕ್ಕೆ ಹೋಯ್ತವನು ಆರೇ 2 ವರ್ಷದಿಂದ ದುಡ್ಡಿಲ್ಲ ಅಂತವನೇ. ಗೈಸ್, ಕೇಕ್ ಆರ್ಡರ್ ಕೊಟ್ಟಿದ್ವಲ್ಲ, ಕೇಕ್ ತಗೊಂಬಂದು ಬಂದು ಹಂಗೆ ಹೊಟ್ಟೆ ಹಸಿತಾಯ್ತು ಅಂತ ಪಪ್ಸು ಸ್ಲೈಸ್ ಕುಡ್ಕೊಂಡು ನಾವು ಜಯಂತ್ ಗೌಡ ಎಲ್ಲ ಜಯಂತಿ ಗಾಂಡು ಅಂತ ಬರ್ರಿ ಅಂದಿದ್ದೆ. ಅವರು ಜಯಂತಿ ಗೌಡ ಅಂತ ಬರೆದ್ಬಿಟ್ಟವ್ರೆ, ಅದೊಂದು ಮಿಸ್ಟೇಕ್ ಆಗೋದೆ. ಮನೆ ಇಲ್ಲಿಂದ ಕೇಕ್ ಇಸ್ಕೊಂಡು ಹೋಗಿ ನಮ್ಮ ಸಿಸಿನ ಕುಯ್ಮ. ಶಿವಂದು ನಮ್ಮ ಜಯಂತಣ್ಣಂದು ಬರ್ಡೇ, ವಿಶ್ ಹ್ಯಾಪಿ ಬರ್ತಾಡೆ ಜಯಂತಣ್ಣ. ನೋಡಿ ಹೆಂಗವನೆ ಅವನೇ ನನ್ನ ತಮ್ಮ, ನಮ್ಮ ಅಣ್ಣ ಇದ್ದಂಗೆ ಇವನು.
ಇಲ್ಲ, ಅವರೇ ನಮ್ಮ ಅಣ್ಣ ಇದ್ದಂಗೆ.
ಏನು ನಮ್ಮ ಅಣ್ಣ ಇದ್ದಂಗೆ ಇವನು, ಕೊಂಗ ಕೊಂಗ ಇದ್ದಂಗೆ ಇವನು,
ಇವನು ಇವ್ನು ಮಾಡ್ತಾರೆ ದೊಡ್ಡ ಪೆಂಗ ಇದ್ದಂಗೆ.
ಪೆಂಗ ಪೆಂಗ ಇವನು.
ಪೆಂಗ ಪೆಂಗ ಬಡತ್ತೆ.
ಗೈಸ್, ಗಾಂಡು ಅಂತ ತಿರ್ಗಾ ಬರ್ದವ್ರು ಗೈಸ್, ಗೌಡ ಇದ್ದದ್ ಗಾಂಡನೆ ಮಾಡವ್ರೆ
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವ್ ಉರ್ಸ್ತಾವ್ರು. ಆ ಭಗವಂತನ ನೋಡಿದ್ರೆ ಸರು ನಾಶ.
ನೋಡಿ.
ಯಾರ ಮಾಡ್ತಾರ?
ನಮ್ಮ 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 ಗಾಂಡು ಇವನೇ.
Happy birthday Jayanti, happy birthday Jayanti. ಇಲ್ಲಿ ನೋಡಿ, ಇಲ್ಲ ಮಜಾ ಅಂತ ಇಲ್ಲ ತಿರ್ಗಾ
ಒಬ್ನೇ ಬಂದ್ ತಿಂತಾವನಲ್ಲ.
ಬಳಸ್ಬಿಡಿ ಗೈಸ್ ಅವ್ರಿಗೆ. ಅಯ್ಯ, ಎಲ್ಲ ಕೈಗೆಲ್ಲ ಆಗುತ್ತೆ ಕ್ರೀಮು. ಗಾಯ್ಸ್, ಊರಲ್ಲಿ ಅರ್ಧ ಲೈಟ್ ಐತೆ, ಅರ್ಧ ಲೈಟ್ ಇಲ್ಲ ನೋಡಿ. ಎಲ್ಲ ಜನರುಗಳು ಹೆಂಗಾಯ್ತವ್ರೆ. ಎಲ್ಲ ಲೈಟ್ ಇಲ್ದಿರೋ ಪ್ರಭಾವ. ಆ ಕಡೆ ಫುಲ್ ಲೈಟ್ ಐತೆ ಅರ್ಧ, ಈ ಕಡೆ ಅರ್ಧ ಇಲ್ಲ. ನೋಡ್ಕೊಡಿ, ತಿರ್ಗಾ ಇಲ್ಲಿ ಬರೋಕ್ಕಾಗುತ್ತೆ ಏನೋ. ಈ ಥರ ಅಲಂಕಾರ ಮಾಡಿದ್ದಾರೆ ಚಿಕ್ಕಮ್ಮ ದೇವಸ್ಥಾನ. ಇಲ್ಲ ಪೂಜಾರಿ ಅವರು, ನೀವು ಈಗ ಹೊಸ ಪೂಜಾರಿ, ಈಗ ಆಯ್ಕೆ ಆಗಿರೋರು ಅವರು ದೇವಸ್ಥಾನಕ್ಕೆ. ತಿರ್ಗಾ ಒಳಗೆ ಬರ್ತೀನೋ ಬರಲ್ವೋ ಗೊತ್ತಿಲ್ಲ, ಹೋಗಿ ನೋಡ್ಕೊಬಿಡಿ ಒಂದೇ ಸತಿ. ಇದು ಹಳೆ ಗುಡಿ ಚಿಕ್ಕಮ್ಮ, ಇಲ್ಲಿ ಮೇಯ್ನ್ ಇರೋದು ಅದು. ನೆಕ್ಸ್ಟು ಇಲ್ಲೇ ಉತ್ತ ಎಲ್ಲ ಐತೆ ನೋಡಿ. ಗೈಸ್, ಎಂಥ ದೊಡ್ಡ ಸಮಸ್ಯೆ ಆಗಿದೆ ಅಂದರೆ ನೆಲ್ಲಿ ಇಲ್ಲಿ ಬುಡುಕೆ ಮುರಿದೋಗ್ಬಿಟ್ಟೈತೆ ನೋಡಿ, ಇಷ್ಟಕ್ಕೆ ಮುರಿದೋಗ್ಬಿಟ್ಟೈತೆ. ಫುಲ್ಲು ಮನೆ ಮನೆ ಎಲ್ಲ ತುಂಬಿಕೊಂಡು ಬಕೆಟಲ್ಲಿ ನಮ್ಮ ಅಕ್ಕ ಗೋರ್ತವಳೆ ನೋಡಿ ಅಲ್ಲಿ ನೀರ. ಹಬ್ಬದ ದಿನನೇ ಎಲ್ಲ ಸಮಸ್ಯೆಗಳು, ಯಾವುದು ಕರೆಕ್ಟಾಗಿ ಮಾಡಿಲ್ಲ, ಇದು ಮಾಡಿಲ್ಲ. ಇಲ್ಲಿಗೆ ಬುಡು ಮುರಿದೋಗ್ಬಿಟ್ಟೈತೆ, ಬುಡಕೆ ಮುರಿದೋಗ್ಬಿಟ್ಟೈತೆ. ತೆಗಿಬೇಕು, ಅರ್ಧ ಒಳಗಡೆನೇ ಐತೆ, ಹೆಂಗೆ ತೆಗಿಯೋದು ಅಂತ ಗೊತ್ತಾಯ್ತಲ್ಲ. ಈಗ ಆನ್ ಮಾಡಿದ್ರೆ ಫುಲ್ಲು ತಿರ್ಗಿ ಎಲ್ಲ ತುಂಬಿಕೊಳ್ಳುತ್ತೆ ಇಲ್ಲೇನೆ. ತುಂಬ ತುಂಬ ಎತ್ತಾಕ ಎತ್ತಾಕ ಎತ್ತಾಕು ಎಲ್ಲ ತೋಡ ಆಗ್ತವೆ. ಅಯ್ಯೋ, ಅಂತ ಸಮಸ್ಯೆ ಆಗಿದೆ ನೋಡಿ ಗಾಯ್ಸ್. ಗೈಸ್, ಹಂಗೋ ಹಿಂಗೋ ಸಾಹಸ ಮಾಡಿ ಬೆಣೆ ಪೆಟ್ಟಿವ್ನಿ, ಆದ್ರೂ ನಾನು ತೊಟ್ಟು ನೀರು ಹನಿತಾವೆ. ಏನು ಮಾಡೋಕ್ಕಾಗಲ್ಲ, ಒಳಗಡೆ ಅರ್ಧಕ್ಕೆ ಮುರಿದೋಗ್ಬಿಟ್ಟೈತೆ, ಥ್ರೆಡ್ಡು ತೆಗಿಯಕ್ಕಾಗಲ್ಲ ಅದು. ಹಂಗೋ ಬೆಣೆ ಪೆಟ್ಟಿದ್ದೀನಿ, ಈಗ ನೀರು ಯೂಸ್ ಮಾಡೋಂಗೆ ಮಾಡಿದ್ದೀನಿ. ನೋಡಮ್ಮ ಏನಾಗುತ್ತೆ. ಎಲ್ಲಾರು ದೇವಸ್ಥಾನದ ಹತ್ರ ಹೋದಾಗ ಕಳ್ಕೊಬಿಟ್ರೆ ಫುಲ್ಲು ಮನೆ ಮನೆಯೆಲ್ಲ ನೀರು ತುಂಬೋಗುತ್ತೆ ಅಷ್ಟೇ. ಅಲ್ಲಿ ಬರ್ತೈತೆ ನೀರು ನೋಡಿ ಸಿಂಕಲ್ಲಿ. ನನ್ನ ಮಕ್ಕಳು ಬಂದವ್ರಿಗೆ ಊಟ ಮಾಡಿದ್ರೆ ಈ ನನ್ನ ಮಕ್ಳಿಗೆ ಕೂತ್ಬಿಟ್ಟವ್ರೆ ಅವ್ರು ತುಂಬ. ಹಾಂ ನೋಡಿ ಮಕ ನೋಡ್ಕೊಳ್ಳಿ, ಇರೋ ಮಕ್ಕಳ
ಅವ್ರ ಜಡೆದಾರ
ಅಕ್ಕಪಕ್ಕ ದೂರವ್ರಿಗೂ ಅಡುಗೆ ಮಾಡ್ತಿರೋದು ಇದು ನೋಡಿ ಗಾಯ್ಸ್. ಫ್ರೆಂಡ್ಸ್ ಎಲ್ಲ ಮಾತಾಡೋ ಕೂತೀವಿ, ಮಾಡಕ್ ನಮಗೂ ಕೆಲಸ ಇಲ್ಲ,
ಕುತ್ಕೊಂಡು ಏನ್ ಮಾಡ್ತಿಲ್ಲ ಬೇಲೆ? ಕಾಲೇಜ್ ಹೋಗಿದ್ವಿ ಇವಾಗ ಮನೆ ಕೂತಿರಲ್ಲ ಲಾಸ್ಟಲ್ಲಿ, ನಾನು ಬಸ್ಸಲ್ಲಿ ಕೂತಿದ್ನಲ್ಲ ಲೇ.
ಗ್ರೂಪ್ ಮಾಡ್ಕೊಂಡು ಮಾತಾಡ್ತಾ ಕೂತೀವಿ. ನಮ್ಮ ಹುಡುಗರು ಮಾತಾಡಿ ಮಾತಾಡಿ ಸಾಕಾಯ್ತು. ಇಲ್ಲಿ ನೋಡಿ ಎಲ್ಲ ಕ್ರಿಕೆಟ್ ಆಡ್ತವ್ರೆ, ಶಾರ್ಟ್ ಮ್ಯಾಚ್ ಆಡ್ತವ್ರೆ.
ಎಲ್ಲ ಅಲ್ಲ,
ಎಲ್ಲ ಅಲ್ಲ, ಒಂದ್ ನಾಲ್ಕೈದು ಜನ ಆಡ್ತವ್ರೆ. ಇನ್ನೆಲ್ಲ ನಾವು ನಿಂತ್ಕೊಂಡು ನೋಡ್ತಾವಿ, ಎಂಟರ್ಟೈನ್ಮೆಂಟ್ ತಗೋತಾವಿ. ಹೊಡೆಯೋ ಒಂದ್ ಎತ್ತು ಹೊಡೆಯೋ, ಕೆರೆ ಹೋಗ್ಬೇಕು. Out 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 out. Umpire ಹೇಳ್ದ, ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ.
ಅಷ್ಟೇ.
ಹುಡುಗರು ಜಾಸ್ತಿ ಇರೋದಕ್ಕೆ ಇವಾಗ ಟೀಮ್ ಕರೀತವ್ರೆ.
ಏನ್ ಇವಿಬ್ರು ಲಾಗರ್ಸ್ ರಚ್ಕೆದಿದ್ದಾರೆ ಇವತ್ತು.
ಕರ್ರ ಕರೆಯಲೇ,
ಇರ್ಲ ಒಂದ್ 2 ಸೆಕೆಂಡ್ ಕಾಂಪಿಟೇಷನ್
ಕಾಂಪಿಟೇಷನ್ ಕೊಡ್ತಾವ ನಮ್ಮ ಹುಡುಗ.
ಯಾರಲ್ಲ ನಾ ಕರೀಲ್ಲ.
ಮುತ್ಕೊಡ್ತಾವನೆ, ಮುತ್ಕೊಡ್ತಾವನೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಮುತ್ಕೊಡ್ತಾವನೆ, ಮುತ್ಕೊಡ್ತಾವನೆ. ಫಾಸ್ಟ್ ಫಾಸ್ಟ್ ಬೌಲಿಂಗ್ ಹಾಕ್ರೆ. ಏ ಇರ್ಬೇಕಿತ್ತು, ಚೆನ್ನಾಗಿರ್ತದೆ ವಿಡಿಯೋದಲ್ಲಿ. ಅದು ಕೊಡ್ರ ಜಯವ. ಮೊದ್ಲೇ ಅವ್ರದೇ ಬ್ಯಾಟಿಂಗು, ನಮ್ದು ಬೌಲಿಂಗು. ಮೊದ್ಲು ಅವರೇ ಬ್ಯಾಟಿಂಗ್ ಆಡೋದೀಗ. ಗೈಸ್ ಗೈಸ್, ಯಾವ ಗ್ರೇಸ್ ಇಲ್ಲ. Out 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 out. ಹಾ, ಔಟ್ ಆಯ್ತು ಗೈಸ್, ಔಟ್. ಸುಮಾರು ಹೊತ್ತಿಂದ ಆಡ್ದವನೆ ಹುಡುಗ. ಆ ಹುಡುಗನ ಔಟ್ ಮಾಡೋಕಾಯ್ತಲ್ಲ ಈ ಟೀಮಿಂದ. ಈ ಚಿಕ್ಕ ಹುಡುಗನ ಈಗಲೂ ಹಿಡೀಲಿಲ್ಲ, ಈಗಲೂ ಬಿಟ್ರು. ಆ ಹುಡುಗನ ಔಟ್ ಮಾಡೋಕಾಯ್ತಲ್ಲ ಅವ್ರ ಕೈಲಿ. ಬರೀ ಬರೀ ಕ್ರಿಕೆಟ್ ಆಡಿದ್ಮೇಲೆ ಎಷ್ಟೊತ್ತು ಕಿತ್ತಾಡಿದಾರೋ, ಬರೀ ಕಿತ್ತಾಟ.
ಇದೊಂದು 50 ಐತಿ.
ಅವೇನ್ ಮಾಡೋಣ ಸ್ವಾಮಿ?
ಇವನು ಯಾರ ಕರ್ನಾಟಕ ಬಂದ್ಬಿಡ್ತಾನೆ ಮಧ್ಯಕ್ಕೆ. ಏನ್ ಮಾಡೋಣ ಸ್ವಾಮಿ? ನಾವು ಬೌಲಿಂಗ್ ಮಾಡಿದ್ಬಿಟ್ಟು ಬ್ಯಾಟಿಂಗ್ ಆಡ್ಬಿಟ್ಟು ಬೌಲಿಂಗ್ ಮಾಡ್ತಾ ಇಲ್ಲ ಅವ್ರಿಗೆ. ಇದು ಕಿತ್ತಾಡ್ತವ್ರೆ. ಏ ಇಂಜುರಿ ಕಲ, ಇಂಜುರಿ ಇಂಜುರಿ ಬದ ಅವನಿಗೆ ಸಾಮಾನ್ಯ ಏಟಾಗದೆ. ಬಾಲ ಆಯ್ತು.
ಹಾಗೆ ಕೇಳಿರು.
ಕೆಂಚಿ ಇಲ್ಲ ಆಯ್ತು.
ಏ
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹೇಳ ಅದೇನ್ ಹೇಳ, ಹೇಳ ಅದೇನ್ ಹೇಳ್ತಿದ್ಯಾ? ಮೋಸ ನಿಂದು.
ಏನ್ ಮಾಡ್ಬೇಕು?
ಏ ಅವ್ನು ಹೊಡೆದೋಡ್ಸಿ ಒಂದು ಸೈಡ್ ಕೊಡ್ದೋಡ್ಸಲ್ಲ ಅವನ. ಏಯ್ ಅವಲೇ ಏಯ್ ಇಷ್ಟೇ ಅಷ್ಟೇ ಅಷ್ಟೇ, ಏನು ಮಾಡ್ಕೊಳಕ್ಕಾಗಲ್ಲ. ಗೈಸ್, ನಾವು ಕ್ರಿಕೆಟ್ ಆಡ್ತೋ ನಾಳೆಲ್ಲ ದೇವರು ತಗೊಂಡ್ ಬರ್ತಾವ್ರೆ ಈ ಕೆರೆ ಹತ್ರ. ನಾವು ಈ ಕಡೆಯಿಂದ ಹೋಯ್ತಾ ಫುಲ್ಲು ಗಂಟ್ಲೆಲ್ಲ ದಾವತ್ ಬಿಡಕ್ಕೆ ನೀರು ಕುಡಿಬೇಕು ಮೊದಲು.
ಕ್ರಿಕೆಟ್ ಆಡ್ದ ಟೈಮ್ ಮಾಡೋದೇ ಗೊತ್ತಾಗ 12:30 ಆಗೋದು.
ನೋಡಿ.